ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಗಿರ್ಮಿಟ್ ಗಿರ್ಮಿಟ್ ಮಾಡ್ತಾ ಇರೋದು. ಗಿರ್ಮಿಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಇಲ್ಲಿ ಟೊಮೊಟೊ ಹೆಚ್ಚಿಟ್ಕೊಂಡೇನಿ, ಈರುಳ್ಳಿ ಎರಡು ಹೆಚ್ಚಿಗೆ ಇಟ್ಕೊಂಡೇನಿ, ಆಮೇಲೆ ಕರಿಬೇವು ಒಂದು ಒಂದು ಸ್ವಲ್ಪ ತೊಗೊಂಡೇನಿ, ಹಸಿಮೆಣ್ಸಿನ್ಕಾಯಿ ಒಂದು ಆರು ಹೆಚ್ಕೊಂಡೇನಿ, ಈರುಳ್ಳಿ ಟೊಮೊಟೊ ಎರಡು ಹೆಚ್ಕೊಂಡೇನಿ. ಇಲ್ಲೇ ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡೇನಿ. ಆಮೇಲೆ ಅದಕ್ಕೆ ಒಂದು ಒಂದು ಸಾರಿನ ಸೌಟು, ದೊಡ್ಡ ಸೌಟಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾಯ್ದಿದೆ. ಸಾಸಿವೆ ಚಟಪಟ ಆಗಿದೆ. ಜೀರಿಗೆ ಹಾಕೀನಿ ಒಂದು ಸ್ಪೂನಷ್ಟು. ಆಮೇಲೆ ಕಡಲೆಬೇಳೆ ಒಂದು ಸ್ಪೂನಷ್ಟು, ಮತ್ತು ಉದ್ದಿ ಉದ್ದಿನಬೇಳೆ ಒಂದು ಸ್ಪೂನಷ್ಟು ಹಾಕಿದೆ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಗಿದೆ ನೋಡಿ ಇದು. ಇವಾಗ ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿನೂ ಆಗಿದೆ. ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ನಾನಿದು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸುಮಾರು ಚಿಕ್ಕ ಸ್ಪೂನದಾಗ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಆದರೆ ಹಾಕಿದರೆ ಗೆ ಗಿರ್ಮಿಟ್ ತುಂಬ ಚೆನ್ನಾಗಿ ಟೇಸ್ಟಿ ಆಗಿರುತ್ತೆ. ಟೊಮೊಟೊ ಹಾಕ್ತಾಯಿದ್ದೀನಿ ಈಗ. ನೋಡಿ, ಎರಡು ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೇನೆ ಇದಕ್ಕೆ. ಇದು ಹುಣಸೆಹಣ್ಣಿಂದು ಲಿಕ್ವಿಡು ಅಥವಾ ಹುಣಸೆಹಣ್ಣಿನ ರಸ. ಇದನ್ನು ಚೆನ್ನಾಗಿ ಸ್ವಲ್ಪ ಕುದಿಬೇಕು, ಏಕರಸವಾಗಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಗೊಜ್ಜಾಗಿದೆ. ನೋಡಿ, ಇದು ಕುದೀತಾ ಇದೆ. ನಾನು ಇದು ಒಂದು ಪ್ಲೇಟಿಗೆ ಆಗುವಷ್ಟು ಮಂಡಕ್ಕಿ ತೊಗೊಂಡೇನಿ. ಇದು ಸ ಸಪ್ಪೆ ಪೂರಿ.
ಈ ಥರ ಇದಕ್ಕೆ ಮೇಲೆ ಗೊಜ್ಜು ಹಾಕ್ಕೋಬೇಕು ಇದರದ್ದು. ಇದನ್ನು ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಸಿದ್ದೀನಿ. ಇನ್ನೂ ನಿಮಗೆ ಇದನ್ನು ಬೇಕು, ಇದಿಷ್ಟು ಕರೆಕ್ಟ್ ಇದೆ. ಇನ್ನೂ ನಿಮಗೆ ಅದರದ್ದು ಗೊಜ್ಜು ಬೇಕಂದರೆ ಹಾಕ್ಕೋಬೋದು. ನಾನಿದು ಜಸ್ಟ್ ಒಂದು ಪ್ಲೇಟಿಗೆ ಮಾತ್ರ ಮಾಡಿದ್ದೇನೆ. ಈ ಥರ ಪ್ಲೇಟಲ್ಲಿ ಇದನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಮೇಲೆ ಈ ಥರ ಈರುಳ್ಳಿ ಹಾಕ್ಕೋಬೇಕು. ಆಮೇಲೆ ಟೊಮೊಟೊ, ಮತ್ತು ಇದು ಸಪ್ಪೆ ಸೇವ್. ಇದಕ್ಕಿಂತ ಚಿಕ್ಕದ ಸೇವ್ ಬರುತ್ತೆ ನೋಡಿ, ಅದನ್ನು ಉಪಯೋಗಿಸ್ಬೋದು ಇದಕ್ಕೆ. ಈ ಥರ ಸ್ನ್ಯಾಕ್ಸು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಆಗಿರುತ್ತೆ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಫ್ರೆಂಡ್ಸು ರಿಲೇಷನ್ಗೆ ಶೇರ್ ಮಾಡಿ, ರುಚಿಕರವಾಗಿರುತ್ತೆ.
ಗಿರ್ಮಿಟ್ಟು ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಾಡಿ ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. ಈ ಈ ಪದಾರ್ಥನ ಟ್ರೈ ಮಾಡಿ ನೋಡಿ. Thank you.
ಈಗ ಗಿರ್ಮಿಟ್ ಜೊತೆಗೆ ಮೆಣಸಿನ್ಕಾಯಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ಹುಬ್ಳಿ ಹುಬ್ಬಳ್ಳಿ ಧಾರವಾಡ ಸ್ಪೆಷಲ್ ಇದು.